Welcome to SiddhashreeGK channel. ಹಿಂದಿನ ತರಗತಿಯಲ್ಲಿ ನಾವು ವಿಟಮಿನ್ ಬಿ ತ್ರೀವರೆಗೆ ತಿಳಿದಿದ್ದೇವೆ. ಈ ಒಂದು ದಿನ ನಾವು vitamin B5 ಮತ್ತು vitamin B six, B ಸೆವೆನ್ಗಳ ಕುರಿತು ಚರ್ಚಿಸೋಣ. ಮೊದಲನೇದಾಗಿ vitamin B5. ಈ ಒಂದು ವಿಟಮಿನ್ ಬಿ ಫೈವ್ನ ರಾಸಾಯನಿಕ ಹೆಸರು ಏನೆಂದರೆ ಪಾಂಟೋಥೆನಿಕ್ ಆಮ್ಲ. ಸೊ ಹಿಂದಿನ ತರಗತಿಯಲ್ಲಿ ನಾನು vitamin A, vitamin B one, B two ಮತ್ತು ಬಿ ತ್ರೀ ಬರುವ ರೋಗಗಳು ಮತ್ತು ಅದರ ರಾಸಾಯನಿಕ ಹೆಸರುಗಳ ಕುರಿತು ಚರ್ಚಿಸಿದ್ದೇನೆ. ಸೊ ಈ ಒಂದು ದಿನ ನಾವು vitamin B five, B ಮತ್ತು ಬಿ ಸಿಕ್ಸ್, ಬಿ ಸೆವೆನ್ಗಳ ರಾಸಾಯನಿಕ ಹೆಸರು ಮತ್ತು ಅವುಗಳು ಅವುಗಳು ಯಾವ ಆಹಾರದಲ್ಲಿವೆ ಮತ್ತು ಅವುಗಳಿಂದ ಬರುವ ರೋಗಗಳನ್ನು ನೋಡೋಣ. ಸೊ ಈ ವಿಟೊಂದು ವಿಟಮಿನ್ ಬೈ ಬಿ ಫೈವ್ನ ರಾಸಾಯನಿಕ ಹೆಸರು ಪಾಂಟೋಥೆನಿಕ್ ಆಮ್ಲ. ಈ ಒಂದು vitamin B5 ಯಾವ್ಯಾವ ಪೌಷ್ಟಿಕಾಂಶಗಳಲ್ಲಿ ಮತ್ತು ಯಾವ ಒಂದು ನ್ಯೂಟ್ರಿಯೆಂಟ್ಗಳಲ್ಲಿ ಇದು ಸಹಕಾರಿಯಾಗಿದೆ ಅಂತಂದರೆ ಕಾರ್ಬೋಹೈಡ್ರೇಟ್, ಪ್ರೋಟೀನ್ ಮತ್ತು ಕೊಬ್ಬುಗಳ ಪಚನ ಕ್ರಿಯೆಗೂ ಸಹ ಈ ಒಂದು vitamin B5 ಸಹಕಾರಿಯಾಗಿದೆ. ಇದರ ರಾಸಾಯನಿಕ ಹೆಸರು ಪಾಂಟೋಥೆನಿಕ್ ಆಮ್ಲ. ಮತ್ತು ಈ ಒಂದು vitamin B5 ಯಾವ ಒಂದು ಆಹಾರ ಪದಾರ್ಥಗಳಲ್ಲಿ ಒಳಗೊಂಡಿದೆ ಅಂದರೆ ಧಾನ್ಯಗಳು ಅಂತಂದರೆ ಮಿಲೆಟ್ಸ್, ಧಾನ್ಯಗಳು, ಒಣಕಾಳುಗಳು ಮತ್ತು ಮೊಟ್ಟೆ, ಮಾಂಸ, ಡೈರಿ ಉತ್ಪನ್ನಗಳು. ಇದು ಒಣ ಕಾಳುಗಳು ಆಗಬೇಕು. ನೆಕ್ಸ್ಟು ವಿಟಮಿನ್ ಬಿ ಫೈವ್ನಿಂದ ಬರುವ ರೋಗಗಳಂತಂದರೆ ಈ ಒಂದು ಬಿ ಫೈವ್ ಕೊರತೆಯಿಂದ ನಮ್ಮ ದೇಹದಲ್ಲಿ ಇದರ ಕೊರತೆಯಿಂದ ಯಾವ ರೋಗಗಳು ಬರ್ತವೆ ಅಂದರೆ ಯಾವಾಗಲೂ ಆಯಾಸ ಆಗ್ತದೆ ಮತ್ತು ಕೂದಲು ಉದುರುವಿಕೆ, ಮುಖದಲ್ಲಿ ಬ ಬಣ್ಣ ಬದಲಾವಣೆ ಆಗ್ತದೆ ಮತ್ತು ಚರ್ಮ ಆರೋಗ್ಯ ಕಳೆದುಕೊಳ್ಳುವುದು, ಇವೆಲ್ಲವೂ ವಿಟಮಿನ್ ಬಿ ಫೈವಿಂದ ಬರುವ ರೋಗಗಳಾಗಿವೆ. ಮೊದಲನೇದಾಗಿ ಇದರ ರಾಸಾಯನಿಕ ಹೆಸರು ಪಾಂಟೋಥೆನಿಕ್ ಆಮ್ಲ. ಇದರಿಂದ ಬರುವ ರೋಗಗಳು ಮತ್ತು ಈ ಇದು ಬಿ ಫೈವ್ ಹೊಂದಿರುವ ಆಹಾರ ಪದಾರ್ಥಗಳ ಕುರಿತು ನಾವು ಈಗ ನೋಡಿದ್ದೇವೆ. Next vitamin B seven. ಈ ಒಂದು ವಿಟಮಿನ್ ಬಿ ಸೆವೆನ್ನ ರಾಸಾಯನಿಕ ಹೆಸರು ಪಿರಿಡಾಕ್ಸಿನ್. ಏನು ವಿಟಮಿನ್ ಬಿ ಸಿಕ್ಸ್ನ ರಾಸಾಯನಿಕ ಹೆಸರು ಪಿರಿಡಾಕ್ಸಿನ್. ಈ ಒಂದು ಬಿ ಬಿ ಸಿಕ್ಸ್ ದೇಹದಲ್ಲಿ ಸೋಡಿಯಂ ಮತ್ತು ಪೊಟ್ಯಾಷಿಯಂಗಳ ಸಮತೋಲನವನ್ನು ಕಾಪಾಡ್ತದೆ. ಈ ಸೋಡಿಯಂ ಮತ್ತು ಪೊಟ್ಯಾಷಿಯಂ ಈ ಎರಡು ಧಾತುಗಳು ನಮ್ಮ ದೇಹದಲ್ಲಿ ಸಮತೋಲನವನ್ನು ಕಾಪಾಡಲು ಈ ಒಂದು ವಿಟಮಿನ್ ಬಿ ಸಿಕ್ಸ್ ಅತ್ಯಂತ ಸಹಕಾರಿಯಾಗಿದೆ ಅಂತ ಹೇಳಬಹುದು. ಈ ಒಂದು ವಿಟಮಿನ್ ಬಿ ಸಿಕ್ಸ್ ಇರುವ ಆಹಾರ ಪದಾರ್ಥಗಳೆಂದರೆ ಕಾಳುಗಳು, ಬಾಳೆಹಣ್ಣು, ಸೀತಾಫಲ ಮತ್ತು ಹಸಿರು ತರಕಾರಿಗಳು ಅಂದರೆ ಗ್ರೀನ್ ವೆಜಿಟೇಬಲ್ ಗ್ರೀನ್ ವೆಜಿಟೇಬಲ್ಸ್ ಇದರಲ್ಲಿ ಈ ಒಂದು vitamin B six ಇರ್ತದಂತ ಹೇಳ್ಬೋದು. ಇದರಿಂದ ಯಾವ ಯಾವ ರೋಗಗಳು ಬರ್ತವೆ ಅಂತಂದರೆ ಚರ್ಮ ರೋಗ, ನರ ದೌರ್ಬಲ್ಯ, ಬಾಯಲ್ಲಿ ಹುಣ್ಣು ಮತ್ತು ಹೆಚ್ಚು ರಕ್ತದೊತ್ತಡ ಮತ್ತು ಬುದ್ಧಿಮಾಂದ್ಯತೆ.
ಈ ಒಂದು ಎಲ್ಲ ರೋಗಗಳು ಈ ಒಂದು ವಿಟಮಿನ್ ಬಿ ಸಿಕ್ಸ್ನ ಕೊರತೆಯಿಂದ ಬರುವ ರೋಗಗಳಾಗಿವೆ. ನೆಕ್ಸ್ಟು ಬಿ ಸೆವೆನ್. ಈ ಒಂದು ವಿಟಮಿನ್ ಬಿ ಸೆವೆನ್ನ ರಾಸಾಯನಿಕ ಹೆಸರು ಅಂತಂದರೆ ಬಯೋಟಿನ್. ಸೊ ಈ ಒಂದು ಬಯೋಟಿನ್ ನಮ್ಮ ಬಾಡಿಯಲ್ಲಿರುವ ಜೀವಕೋಶಗಳ ಬೆಳವಣಿಗೆಗೂ ಕೂಡ ಇದು ಒಂದು ಅವಕಾಶ ಆಗ್ಯದಂತ ಹೇಳ್ಬೋದು. ಮತ್ತು ಈ ಒಂದು ವಿಟಮಿನ್ ಬಿ ಸೆವೆನ್ ಹೊಂದಿರುವ ಆಹಾರ ಪದಾರ್ಥಗಳು ಅಂದರೆ ಮೊಟ್ಟೆಯಲ್ಲಿರುವ ಹಳದಿ ಭಾಗದಲ್ಲಿ ಈ ಒಂದು ಬಿ ಸೆವೆನ್ ಇರ್ತದೆ. ಮತ್ತು ಯಕೃತ ಅಂದರೆ ಲಿವರ್ಗಳ ಲಿವರ್ನಲ್ಲಿ, ಕಾಯಿ ಪಲ್ಯಗಳಲ್ಲಿ ಅಂದರೆ ವೆಜಿಟೇಬಲ್ಸು ಮತ್ತು ಹಸಿರು ಬಟಾಣ ಬಟಾಣಿಗಳಲ್ಲಿ ಕೂಡ ಈ ಒಂದು ಬಿ ಸೆವೆನ್ ಕಾಣ್ತೀವಿ. ಈ ಒಂದು ವಿಟಮಿನ್ ಬಿ ಸೆವೆನ್ ನಮ್ಮ ಬಾಡಿಯಲ್ಲಿ ಕಡಿಮೆ ಆಗೋದ್ರಿಂದ ಏನು ರೋಗ ಬರ್ತಾವಂದರೆ ತಲೆ ಕೂದಲು ಬಹಳಷ್ಟು ಉದುರ್ತವೆ, ಮತ್ತು ಚರ್ಮಕ್ಕೆ ಸಂಬಂಧಿಸಿದ ರೋಗಗಳು, ಮತ್ತು ನರ ದೌರ್ಬಲ್ಯ, ಅನಾರೋಗ್ಯದ ಉಗುರುಗಳು ಉಗುರುಗಳು ಅಂದರೆ ಸ್ಟ್ರೇಟಾಗಿ ಬೆಳೆಯದೆ ಅಡ್ಡ ತಿಡ್ಡಿಯಾಗಿ ಬೆಳೆದು ಅಂತಂದ್ರೆ ಯಾವ ಕೊರತೆ ಇರ್ತದಂದ್ರೆ ಬಿ ಸೆವೆನ್ ಕೊರತೆಯಿಂದ ಆಗ್ತದೆ. ಸೊ ಈ ಒಂದು ಕ್ಲಾಸ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.